ಮತ್ತೆ ನಂಬರ್ ನಮ್ಮಪ್ಪ ಅವನು ಗಂಡಸ ಅಂತ ಹುಡ್ಸ್ಯಾರ ಅಂದ್ಮೇಲೆ ಗಂಡಸ್ತನ ಅಂದ್ರೆ ಏನಿರ್ತೈತೆ ಅಂತ ನಾವು ಸ್ವಲ್ಪ ತೋರಿಸ್ಬೇಕಲ್ಲ. ಏ ಸಾವಿತ್ರಿ, ಆ ಬಡ ಬಿಕ್ಕಾರ ಜೊತೆ ಯಾವ ಸುಖ ಕಾಣ್ತೀಯ? ಐದೈದು ನಿಮಿಷ ಸಹಕರಿಸಿ ನೋಡು, ಮಹಡಿ ಮನೆ ತಂದು ನಿನ್ನ ಪಾದಕ್ಕಿಡ್ತೀನಿ.
ಏನಂದ್ರಿ ಗೌಡ್ರ? ಮಾಡಿ ಮನಿ ತಂದ್ ನನ್ನ ಪಾದಕ್ಕೆ ಇಡ್ತೀರ? ಬುದ್ಧಿನ ಎಲ್ಲಿ ನಿಮಗೆ?
ಯಾಕೆ?
ಇದನ್ನ ಮೊದ್ಲೇ ಹೇಳ್ಬೇಕಿಲ್ಲ, ಸುಮ್ಮನೆ ಯಾಕೆ ನಮ್ಮನೆ ಗಂಟ್ಲು ಹರ್ಕೋತಿದ್ ನಾನು.
ಹೌದಾ?
ಯವ್ವ, ನಾ ಒಟ್ಟ ಮಾಡಿ ಮನಿನ ನೋಡಿಲ್ಲ. ಈಗ ನಿಮ್ಮದು ನೋಡ ಅದೃಷ್ಟ ಬಂತಲ್ರಿ. ಮತ್ತೇನ್ ಕೊಡ್ತೀರಿ?
ಒಂದ್ 10-15 ಎಕರೆ ಹೊಲ ಹಚ್ತ ನಾವು.
ಮತ್ತೇನ್ ಕೊಡ್ತೀರಿ?
ಏ ಇವನು ಅವನು ಬುಡಕ ಕೈ ಹಾಕುವಂಗ ಕಾಣಿಸ್ತಾಳಪ್ಪ ಈಕಿ.
ನಾವ್ ಹಂಗಾರಿ, ನಾವ್ ಕೈ ಹಾಕಕ್ ಹೋಗಂಗಿಲ್ರಿ. ಕೈ ಹಾಕಿದ್ರ ನಿಮ್ದರ ಜಳ ಜಳ ಆಗಿರ್ಬೇಕ, ಇಲ್ಲ ನಮ್ದರ ಝಳ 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 ಝಳ.
ಏ ಸಾವಿತ್ರಿ, ನೀನ ನನ್ನ ಕೆಕ್ಕಿ ಅಂದ್ಮೇಲೆ ಅಲ್ಲೇನೈತಿ? ರೊಕ್ಕ, ರೂಪಾಯಿ, ಬೆಳ್ಳಿ, ಬಂಗಾರ ಏನು ಬೇಕು ಕೇಳು, ಎಲ್ಲಾನು ಕೊಡ್ತೀನಿ. ನಂದೆಲ್ಲ ನಿಂದ, ನಿಂದೆಲ್ಲ ನಂದ. ಬಾ.
ಏಯ್! ಸರಿ ಆಚೆ. ಏನೋ ಇಲ್ಲಿವರೆಗೂ ನಮ್ಮೂರು ಗೌಡ್ರು ಅಂತ ಮರ್ಯಾದೆ ಕೊಟ್ಟು ಮಾತಾಡಿದೆ, ಆದ್ರೆ ಮರ್ಯಾದೆ ತಗೊಳ ಕಿಮ್ಮತ್ತು ಈ ಕತ್ತಿಗಿಲ್ಲಂತ ನನಗೆ ಗೊತ್ತಾತು. ಏನಂದೆ? ಆಸ್ತಿ, ಅಂತಸ್ತು, ಹಣ ಎಲ್ಲ ತಂದು ನನ್ನ ಕಾಲ ಕೆಳಗಿಡ್ತೀಯ. ಓ ಗೌಡಪ್ಪ, ಆ ನಿನ್ನ ಹಣ ಆಸ್ತಿ ನನ್ನ ಗಂಡ ಮೆಟ್ಟು ಬಿಟ್ಟು ಹೊರಗೆ ಚಪ್ಪಲಿಯ ಸಮಾನ ಅನ್ನೋದನ್ನ ಮಾತ್ರ ಮರಿಬೇಡ. ಈ ಊರಾಗೆ ನೀನ ಗಂಡಸ? ಏನ್ ನನ್ನ ಗಂಡ ಅಂದ್ರೆ ಏನು ಷಂಡ್ ಅಂತ ತಿಳ್ಕೊಂಡಿದೀನ? ಲೇ ಗೌಡ, ಏನ್ ನನ್ನ ಗಂಡನ ಮೇಲೆ ನಿನಗೆ ಅನುಮಾನ ಇತ್ತು ಅಂದ್ರ ನಾನ ಅಲ್ಲ, ನನ್ನಂತ 10 ಹೆಣ್ಣು ಬಂದ್ರ ಗಂಡಸ್ತನ ತೋರ್ಸೋ ತಾಕತ್ ನನ್ನ ಗಂಡನ್ ತಾಕೈತಿ. ಅದು ನಿನಗ ಕನ್ಫರ್ಮ್ ಆಗ್ಬೇಕಾದ್ರ ನಿಮ್ಮ ಮನ್ಯಾಗ ಅದಾಳ ನಿಮ್ಮ ತಂಗಿ ಶಿಲ್ಪಿ. ಆ ನಿನ್ನ ತಂಗಿನ ಒಂದ ಒಂದ ರಾತ್ರಿ ನನ್ನ ಗಂಡನ ಪಕ್ಕಕ್ಕೆ ಕಳಸ. ಮುಂಜಾನೆ ನಿಮ್ ತಂಗಿ ಕಳೆದ್ ಹೇಳು, ಅವಾಗ ಆಕಿನ ಹೇಳ್ತಾಳ ನನ್ನ ಗಂಡನ ತಾಕತ್ತು ಎಂತದ್ದು ಅಂತ.
ಮಾತಾಡಬಾರ್ದ್ರಿ ಹಂಗೆಲ್ಲ. ಬ್ಯಾರೆ ಮಂದಿ ಹೆಣ್ಮಕ್ಳ ಬಗ್ಗೆ ಮಾತಾಡ್ತಾರ ನಂಗೆ.
ಮಾತಾಡಿದ್ರ ಕಾಲಾಗಿನ ಮೆಟ್ಟ ಅರಿತವ.
ಏ ಸಾವಿತ್ರಿ, ನಾನು ನಿನ್ನ ಗಂಡನ ಬಗ್ಗೆ ಮಾತಾಡಬಾರ್ದಾಗಿತ್ತು, ಅದು ನನ್ನ ತಪ್ಪು. ಹಂಗ ನೀ ನನ್ನ ತಂಗಿ ಬಗ್ಗೆ ಮಾತಾಡಬಾರ್ದು, ಅದು ತಪ್ಪ. ಇಲ್ಲಿ ಒಟ್ಟ ಮನ್ಯಾನವ್ರು ಸಬರಿನ ಬೇಡ. ಇಲ್ಲೇನಿದ್ರು ನಿನಗೈತಿ, ನನಗೈತಿ, ನನಗೈತಿ, ನಿನಗೈತಿ, ಇಬ್ಬರಿಗೆ ಬೆಳ್ಳಿ. ಕಬಡ್ಡಿ ಆಡಕ್ ಬರ್ತೈತೇನ?
ಕಬಡ್ಡಿ ನನಗ ಏನ್ ಹೊಸ ಆಟ ಕೇಳ್ದಂಗ್ ಮಾಡ್ತು ಯಪ್ಪ. ಕಬಡ್ಡಿನೂ ಗೊತ್ತು, ಖೋಖೋನು ಗೊತ್ತು, ಕುಸ್ತಿನೂ ಗೊತ್ತು. ನನ್ನ ಗಂಡ ಹೇಳ್ಯಾನ, ಯಾವ ನರ ತಡವಿದ್ರ ಕಾಲಾಗ ಹಾಕಿ ಒದ್ದವಾ ಅಂತ ಹೇಳ್ಯಾನ. ಇನ್ನೊಂದು ಗೊತ್ತೈತೇನು? ಉತ್ತರ ಕರ್ನಾಟಕದಾಗ ಫೇಮಸ್ ಆದ ಆಟ ಅದು ಚಿಣಿಪಣಿ ಆಟ. ಪಣಿ ಹೆತ್ತ ಚಿಣಿ ಹೊಡೆದು ಸಿಕ್ಕೋಬಾರ್ದ ಜಾಗದಾಗ ಸಿಕ್ಕೊಂಡು ವಿಲ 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 ಅಂತ ಒದ್ದಾಡಿದೆ. ಓ ಗೌಡಪ್ಪ, ಗಂಡು ಮೆಟ್ಟದ ನಾಡಿನೊಳಗ ಹೆಸರು ಪ್ರಸಿದ್ಧವಾದಂತ ಈ ಮಂಟರ್ ಗ್ರಾಮದಲ್ಲಿ ಹುಟ್ಟಿದ ಜವರಿ ಹೆಣ್ಣು ನಾನು. ಚಿನ್ನಿ ಬಣ್ಣಿನೂ ಗೊತ್ತು, ಕೋಲಾಟನೂ ಗೊತ್ತು. ಬಾ ಲೇ ಗೌಡ್ಯ, ಏನೋ ಅವಾಗಿಂದ ನೋಡ್ತೀನಿ, ಏನ್ಲೇ ನೀನು ತಿಂಡಿರ ಏನೋ ಬಾ. ಇವತ್ ನಿನಗತಿ ನನಗತಿ ನನಗತಿ ನಿನಗತಿ ಆಗಿ ಆಗಿ ಬರಲ್ಲ.
ಏ ಸಾವಿತ್ರಿ, ಬಾಳ ಹುರುಪೆದ್ರ ನಾ ಎತ್ತಬಹುದು, ಆದ್ರ ನೀ ಎತ್ತಿದ್ರ ಚಂದ ಕಾಣಂಗಿಲ್ಲ. ಸುಬ್ಬಿ! ಜಡೆಗೆ ಮಲ್ಲಿಗೆ ಮುಡಿದು ಮೊಸರೆ ತಿಕ್ಕೋ ಹೆಣ್ಣು ನೀನು. ನೀನು ಗಾ ಇಷ್ಟು ಸೊಕ್ಕಿರ್ಬೇಕಾದ್ರ ತೊಡೆ ತಟ್ಟಿ ಮೀಸೆತ್ತಿರೋ ಗಂಡಸು ಕಣೆ ನಾನು. ನನ್ಗೆಷ್ಟಿರ್ಬೇಡ. ಏನೋ ಒಂಟಿ ಹೆಣ್ಣು ಸಿಕ್ಕಿದಿ ಅಂತ ಬಾಯ್ ಬಿಟ್ಟು ಕೇಳ್ದೆ. ಬರೋ ಮರ್ಜಿ ನಿನಗಿಲ್ಲ, ಬಿಡೋ ಮರ್ಜಿ ನನಗೂ ಇಲ್ಲ. ಇಷ್ಟಪಟ್ಟು ಓಡ್ಸೋ ಕುದ್ರಿಗಿಂತ ಕಷ್ಟಪಟ್ಟು ಓಡ್ಸೋ ಕುದುರೆ ಇದ್ರ ಬಹಳ ಮಜಾ ಬರ್ತೈತಂತ. ಕುದುರಿ ಒಲ್ಲೆ ಒಲ್ಲೆ ಅಂತಿರ್ಬೇಕು, ಓಡ್ಸೋ ಸಾರಥಿ ಓಡಿಸ್ತೀನಿ ಅನ್ನೋ ಹುಮ್ಮಸ್ನಾಗಿರ್ಬೇಕು. ಒಮ್ಮೆ ಹತ್ತು ಬಾರ್ ಹತ್ತಿ ಚಾಟಿ ತಗೊಂಡ್ ಬಿಸಿದ್ರೆ ಕುದುರಿ ಟಕ್ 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 ಅಂತ ಓಡ್ತೈತಿ. ಬಾ, ಕಬಡ್ಡಿನೂ ಕಲಿಸ್ಕೊಡ್ತೀನಿ, ಕುಸ್ತಿನೂ ಕಲಿಸ್ಕೊಡ್ತೀನಿ, ಇನ್ನು ಚಿನಿಪಣಿ ಕಲಿಸೋದ್ರಾಗಂತೂ ಎತ್ತಿದ ಕೈ.
ಬೇಡ.
ಬಾ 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 ಬಾ.
ತಪ್ಪು ಮಾಡ್ತೀಯ. ನನ್ ಮಾತ್ ಕೇಳು.
ಹೇ ಪ್ರಭು, ಹೇ ಹರ ಜಗನ್ನಾಥ ಪ್ರೇಮಾನಂದ, ಸೌಕಾರ ಗೊದ್ಮೇಕ ಪಾನಿ ಆಗಯ.
ಎಲ್ಯಾವ ಗಂಟು ಬಿದ್ದಿಲ್ಲ ನೀ ಶಿವಪೂಜೆದಾಗ ಕಟ್ಟಿ ಬಿಟ್ಟಂಗ.
ಊರನ್ ಮಂದಿ ಗೌಡ ಪೆಲ್ಲೆ ಅದನ, ಗೌಡ ಪೆಲ್ಲೆ ಅದನ ಅಂತ ಅಲ್ಲಿ ಹೊಯ್ಕೊಳಕತ್ತಾರ. ಗೌಡಪ್ಪ ಬ್ಲೂಟೂತ್ ಕನೆಕ್ಟ್ ಮಾಡಕತ್ತಾನ.
ಏ ಹೋಗಲೆ, ಹಂಚ್ ಕಾದ ತಗೋ, ದಾಸಿ ಬಿಡ್ಬೇಕು.
ಹಂಚು ಕಾದಾಗ ಪಟ್ನ ದ್ವಾಸೆ ಬಿಡಬಾರ್ದು, ಹಂಚು ಸೀಳ್ ಬಿಡ್ತೈತಿ.
ಸೀಡ್ರ ನಾನು ಸೀಡ್ತೈತೆ ಹೋಗಲೆ.
ಬರ್ರಿ, ಅದೇನ ಇಬ್ರು ಗಂಡ ಇಂತಿ ನ್ಯಾಯ ಅಂತ ಅವ್ರಿಬ್ರು ಬ್ಯಾರೆ ಆಗ್ಯಾರ ಅಂತ.
ತಗೋ, ಆಫರ್ ಹೆಂಗ್ ಬರ್ತಾವ ಹೇಳಕ್ ಬರಂಗಿಲ್ಲ. ತಗೋ, ಒಂದು 10 ನಿಮಿಷ ಬಿಟ್ಟು ಬರು.
ತೋರಿ, ಆಫರ್ ಹೆಂಗ್ ಬರುತ್ತಂತ ಗೊತ್ತಿಲ್ಲ.
ಏ ಹೋಗಲೇ.
ಬಿಡ್ರಿ ಗೌಡ್ರ, ನೀವು ಮನಸ್ಸು ಮಾಡಿದ್ರೇನ್ರಿ? ರೊಕ್ಕ ಕೊಟ್ರಿ ಅಂತ 10 ತರಿಸ್ಬೋದು.
ಹೇ ಗೌರ್ಯ, ದುಡ್ಡು ಕೊಟ್ಟು ಖರೀದಿ ಮಾಡೋ ಹಂಗಿದ್ರ ಇದ್ರ 10 ಪಟ್ಟು ತರ್ತೀನಿ. ಆದ್ರೆ ನನಗಿದ್ದ ಬೇಕು.
ಇದ ಬೇಕಂದ್ರ ಆಕಿನ ಗಂಡ ಹಿಡ್ದ ಗುಮ್ತಾನೋ.
ಗುಮ್ರ ಗುಮ್ಮೋಲೆಕ್ಕರೆ ನನಗಿದ್ದ ಬೇಕು.
ಗೌಡಪ್ಪ ತುದಿಗೆ ನಿಂತಾನಪ್ಪ. ಇದ ಬೇಕು. ಒಂದ್ ಕೆಲಸ ಮಾಡ್ರಿ, ಸೀದಾ ನಮ್ಮ ತೋಟದ ದಾರಿಗೆ ನಡ್ರಿ. ಅಲ್ಲಿ ಆಡಿನ ದಡ್ಡಿ ಐತಿ ಅಲ್ಲ, ನಟ್ಟ ನಡಬರ್ ಕುಂಡ್ರಿ, ನಾ ತರ್ತೀನಿ.
ಹಾಡಿನ ದಡ್ಡ್ಯಾಗ
ಎಲ್ಲೇ ಓ ಸಂಘ ಪ್ರಸಂಗ ಬಿದ್ರ ಬಚ್ಚಲ್ ಮೂರೆಯಲ್ಲಿ ಅದ್ರ ಡೊಗ್ಗು ಬೇಕಾಗುತ್ತೆ ಕಂದ. ಮಾತ್ರ
ಸಂಗ್ಯಾವಳನ ಆಟ ಚಾಲೂ ಮಾಡಿದ್ದೀನಿ ಇಲ್ಲಿ.
ಕರೆ ಕರೆ ವೀರಭದ್ರ.
ಕರ್ಕೊಂಡು ಬರ್ತಿಲ್ಲ?
ಏ ಮಾತು ಮಾತ್ರ.
ಏ ಗೌರಿಯ, ಈ ಅಡ್ಕಳಿಗೆ ತಂದು ನಮ್ಮ ದಡ್ಡ್ಯಾಗ ಕಟ್ಲಿಲ್ಲ ಅಂದ್ರ ನನ್ನ ಕೈಯಾಗ ಸಿಕ್ಕ ನೀ ಕಟ್ತಿ.
ಗೌಡ್ರ, ಈ ಆಡ್ಗಳಿಗೆ ತಂದು ನಿಮ್ ದಡ್ಡ್ಯಾಗ ನಾ ಕಟ್ಟಿದ್ನಿ ಅಂದ್ರ ನನ್ನ ಕೈಯಾಗ ಸಿಕ್ಕ ನೀವು ನಾ ಅನ್ನಂಗಿಲ್ಲ ಇವನ್ನ.
ಕರ್ಕೊಂಡು ಬರ್ತಿಲ್ಲ? ಏ ಸುಬ್ಬೆ, ಅಲ್ಲೇನ್ ನೋಡ್ತಿ? ಇಲ್ಲಿ ನೋಡಿ ಇಲ್ಲಿ. ಅವ್ವ ನಾವಲ್ಲಿ ಭಾಳ ಮೂಗ್ ಮುರಿಬೇಡ, ಮೂಗುಬಟ್ಟೆ ಬಿಚ್ಚಿ ಕೆಳಗೆ ಬಿದ್ದಿತ್ತು. ಮತ್ತ ನಾನು ಹುಡುಕಿ ಕೊಡ್ದಾದಿತ್ತಂತ. ನಿನ್ನ ಟೈಮ್ ಚಲೋ ಐತಿ ಇವತ್ತು, ಗೌರಿಯ ಬಂದಾನ. ಇರ್ಲಿಲ್ಲ ಅಂದ್ರ ಗಿಂಡಿ ಕನಲ್ಲ ಇನ್ನೊಮ್ಮೆ ಸಿಗ ನೋಡಕ್ಕೆ ಕಾಣಿಸ್ತಾನ.
ನನಗೂ ಕನ್ಫರ್ಮ್ ಆಗ್ಬೇಕದು ಅಲ್ವಾ? ಈ ಗೌಡಪ್ಪ ಹೆಂಗ ಅದನಂತ ಗೊತ್ತಿದ್ರು ಈ ಊರಾಗ ಒಂಟಿಯಾಗಿ ಅಡ್ಡಾಡಕತ್ತಿಯಲ್ಲ, ಮನ್ಯಾಗ ಯಾರೂ ಇಲ್ಲೇನವ?
ಇದಾರಪ್ಪ, ಆದ್ರೆ ನನ್ನ ಗಂಡ ತೋಟಕ್ಕೆ ಹೋಗಿದ್ರು. ಅವ್ರಿಗೆ ಬುತ್ತಿ ಕೊಡೋಣ ಅಂತ ಈ ದಾರಿಗೆ ಬಂದೆ. ಅಷ್ಟರಲ್ಲಿ ಈ ರಾಕ್ಷಸನ ಕೈಯಿಂದ ನನಗೆ ಪಾರ್ ಮಾಡಿದಲ್ಲ. ಇರ್ಲಿ ಬಿಡು, ನಿನಗೆ ಒಳ್ಳೇದಾಗ್ಲಿ ತಮ್ಮ.
ಏನಂದಿಲ್ಲವ ನೀ ನನಗ?
ನಿನಗೆ ಒಳ್ಳೇದಾಗ್ಲಿ ತಮ್ಮ ಅಂತ ಕರೆದೆ.
ಈ ತಮ್ಮ ಅನ್ನೋ ಶಬ್ದ ನನ್ನ ಕಿವಿಗೆ ಬಿದ್ದು ಎಷ್ಟು ವರ್ಷಗಳಾದ ಏನೋ ಅಂತೀನಿ.
ಯಾಕಪ್ಪ, ನಿನ್ನವರು ಅನ್ಕೊಂಡವರು ನಿನಗೆ ಅಕ್ಕ ತಂಗಿ ಯಾರೂ ಇಲ್ವೇನು?
ಇದ್ರವ ಇದ್ರು. ನನಗೂ ತಂದೆ ತಾಯಿ ಬಂಧು ಬಳಗ ಒಂದು ಮುತ್ತಿನಂತ ಅಕ್ಕನೂ ಇದ್ಲು.
ಯಾಕ? ಮತ್ತೆ ಈಗ ಅವ್ರು ಯಾರೂ ಇಲ್ಲ?
ಸತ್ತು ಹೋದರು.
ಸತ್ರು? ಹೆಂಗ್ ಸತ್ರಪ್ಪ?
ಯಾರಿನ ಬಾಳಲ್ಲಿ ಬೆಂಕಿ ಹೆಚ್ಚಿ ಮೋಜಿ ನೋಡ್ತಾ ಇದ್ದಾನೋ ಇದೇ ತಾಯಿ ಗಂಡ ಸೂಳೆ ಮಗ.
ಏನು ನೀ ಹೇಳೋದು ನಿಜೇನು?
ಈಗ 25 ವರ್ಷಗಳ ಹಿಂದೆ ಆಸ್ತಿ ಆಸೆಗಾಗಿ ನನ್ನ ತಂದೆ ತಾಯಿನ ಕೊಲೆ ಮಾಡಿದ ಈ ಕರ್ಮ ಚಾಂಡಲ.
ನಮ್ಮಕ್ಕ ಯಾಕ್ರಿ ಗೌಡ್ರೆ ಹಿಂಗ್ಯಾಕ್ ಮಾಡ್ರಿ ಅಂತ ಕೇಳಕ್ ಹೋದಾಗ ಆಕಿನ ಚಿತ್ರ ಹಿಂಸೆ ಮಾಡಿ ಆಕಿನ ಬಲಾತ್ಕಾರ ಮಾಡಿ ಆಕಸ್ಮಿಕ ಸಾವು ಅಂತೇಳಿ ಊರು ತುಂಬ ಡಂಗರ ಸಾರಿಸಿದ. ಆದ್ರೆ ಒಂದು ಮಾತು ನಿಜನವ, ಇಂದೆಲ್ಲ ನಾಳೆ ಈ ಗೌಡಪ್ಪನ ಹೆಣ ನೆರಳ ಕುರ್ಳೆ ಉರುಳಿಸ್ತೀನಿ. ನನ್ನ ತಂದೆ ತಾಯಿ ಆತ್ಮಕ್ಕೆ ಶಾಂತಿ ಕೊಟ್ಟ ಕೊಡ್ತೀನಿ. ಈ ಮಾತು ಯಾರ ಮುಂದೆ ಹೇಳಬೇಡ ಅಂತೇಳಿ ನಿನ್ ಕೈ ಮುಗಿದು ಕೇಳ್ತೀನಿ ಅವ್ವ.
ಇಲ್ಲಪ್ಪ, ಈ ನಿನ್ನ ಸೇಡು ತೀರೋವರೆಗೂ ನಾನು ಯಾರ ಮುಂದೆನೂ ಹೇಳಲ್ಲ. ಆದರೂ ನೀನು ಹುಷಾರ್. ಆ ಗೌಡಪ್ಪ ಕೆಟ್ಟವನು, ನಿನಗೂ ಯಾವ ಟೈಮ್ನಲ್ಲಿ ಏನು ಮಾಡ್ತಾನೋ ಹೇಳಕ್ಕಾಗಂಗಿಲ್ಲ. ಹುಷಾರಾಗಿರು.
ಅದನ್ನು ಕನ್ಫರ್ಮ್ ಮಾಡ್ಕೊಳಕ್ಕೆ ಇವನ್ ಮನ್ಯಾಗ ಕಾಲಿಟ್ಟಿನವ್ವ, ಗ್ಯಾರಂಟಿ ಮಾಡ್ಕೊಂಡು ಹೋಗ್ತೀನಿ ಬರ್ರವ್ವ.
ಹ್ಞೂ.
ಗೌಡ್ರೆ, ಗೌಡ್ರೆ.